ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಪಂಚಮ ಸ್ಕಂದದಲ್ಲಿ ಋಷಭದೇವನು ಶರೀರತ್ಯಾಗ ಮಾಡಿದುದು ಎಂಬ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ನಡುವೆ ಪರೀಕ್ಷಿತ್ ರಾಜನು ಶುಕಮುನಿಯನ್ನು ಕುರಿತು, ಎಲೈ ಮಹಾತ್ಮನೇ, ಆತ್ಮೋಪಾಸನದಲ್ಲಿಯೇ ನಿರತನಾಗಿ ಜ್ಞಾನಯೋಗವೆಂಬ ಬೆಂಕಿಯಿಂದ ತಮ್ಮ ಕರ್ಮ ಬೀಜವನ್ನು ಭಸ್ಮ ಮಾಡಿಕೊಂಡವರಿಗೆ ಈ ವಿಧವಾದ ಐಶ್ವರ್ಯಗಳು ಸಿದ್ಧಿಸಿದರು ಅವು ಅವರ ಮನಸ್ಸನ್ನು ಕೆಡಿಸಲಾರವಷ್ಟೇ. ಕರ್ಮ ಬೀಜವನ್ನು ಪೂರ್ತಿಯಾಗಿ ನಾಶ ಹೊಂದಿಸಿದ ಮೇಲೆ ತಿರುಗಿ ಸಂಸಾರವು ತಗಲು ಕಟ್ಟಲಾರದಲ್ಲವೇ? ಕರ್ಮ ವಾಸನೆಯನ್ನು ನಿಶೇಷವಾಗಿ ತೊಲಗಿಸಿಕೊಂಡವರು ತಮಗೆ ಐಶ್ವರ್ಯವು ಬಂದಾಗ ಅದಕ್ಕಾಗಿ ಅತೃಪ್ತಿ ಪಡುವುದೇಕೆ? ಆತ್ಮಜ್ಞಾನವನ್ನು ಪಡೆದು ಜಿತೇಂದ್ರಿಯನಾಗಿದ್ದ ಋಷಭನು ತನಗೆ ಯೋಗ ಸಿದ್ಧಿಯು ಕೈಗೂಡಿದಾಗ ಸಂತುಷ್ಟಿಯನ್ನು ಹೊಂದಿದುದಕ್ಕೆ ಕಾರಣವನ್ನು ತಿಳಿಸಬೇಕು ಎಂದನು. ಅದಕ್ಕೆ ಆ ಶುಕನು, ರಾಜೇಂದ್ರ, ನೀನು ಕೇಳಿದುದು ವಾಸ್ತವವು. ಆದರೆ ಮನಸ್ಸೆಂಬುದು ಬಹಳ ಚಂಚಲವು. ಕೆಲವರು ಮನಸ್ಸನ್ನು ಜಯಿಸಿದವರಾಗಿದ್ದರೂ ಬಹಳ ಚಂಚಲ ಸ್ವಭಾವವುಳ್ಳ ಆ ಮನಸ್ಸನ್ನು ನಂಬಲಾರನು. ಬೇಡನು ಕಾಡಿನಲ್ಲಿ ಮೃಗವು ತನ್ನ ಕೈಗೆ ಸಿಕ್ಕಿ ಬೀಳುವವರೆಗೂ ತಾನೇ ಅದಕ್ಕೆ ಅಧೀನನಂತೆ ನಟಿಸಿ ಅದನ್ನು ವಂಚಿಸಿ ಕೊಲ್ಲುವನಲ್ಲವೇ? ಹಾಗೆಯೇ ಮನಸ್ಸೆಂಬುದು ಮೊದಲು ತನಗೆ ವಶವಾದಂತೆ ಕಂಡುಬಂದರು ಆ ಮನಸ್ಸಿಗೆ ಸ್ವಲ್ಪ ದಾರಿಯನ್ನು ಕೊಟ್ಟರೆ ಅದು ಅವರನ್ನು ಸ್ವಾಧೀನಪಡಿಸಿಕೊಂಡು ಸಂಸಾರವನ್ನು ತಗಲು ಕಟ್ಟದೆ ಬಿಡದು. ಆದುದರಿಂದಲೇ ಮೋಕ್ಷಾರ್ಥಿಗಳು ಎಷ್ಟು ಮಾತ್ರವೂ ಮನಸ್ಸನ್ನು ನಂಬಲಾರರು. ಈ ವಿಷಯದಲ್ಲಿ ಹಿರಿಯರು ಹೀಗೆಂದು ಹೇಳುವರು: ಮನಸ್ಸೆಂಬುದು ಒಂದು ನೆಲೆಯಲ್ಲಿ ನಿಲ್ಲದೆ ಬಹಳ ಚಂಚಲವಾಗಿರುವುದರಿಂದ ಯಾವ ಸಂದರ್ಭದಲ್ಲಿಯೂ ಆ ಮನಸ್ಸನ್ನು ನಂಬಿ ನಡೆಯಬಾರದು. ಮನಸ್ಸನ್ನು ಜಯಿಸಿಬಿಟ್ಟೆ ಎಂಬ ಧೈರ್ಯದಿಂದ ಅದನ್ನು ಹೋದ ದಾರಿಗೆ ಬಿಟ್ಟ ಪಕ್ಷದಲ್ಲಿ ಬಹುಕಾಲದಿಂದ ಸಂಪಾದಿಸಿದ ಜ್ಞಾನರೂಪವಾದ ತಪಸ್ಸೆಲ್ಲವೂ ನಷ್ಟವಾಗುವುದು. ಆದುದರಿಂದ ತಾನು ಎಷ್ಟೇ ಜಿತೇಂದ್ರಿಯನಾಗಿದ್ದರೂ ಮನಸ್ಸು ತನಗೆ ವಶವಾಯಿತೆಂಬ ನಂಬಿಕೆಯಿಂದ ಇರಬಾರದು ಎಂದು ಹೇಳಿರುವರು. ಆದುದರಿಂದ ಯೋಗ ಸಿದ್ಧಿಯಿಂದ ಬಂದ ಐಶ್ವರ್ಯವಾದರೂ ಕಾಮಕ್ಕೆ ದಾರಿಯನ್ನು ಕೊಡದೇ ಇರದು. ಮನಸ್ಸು ತನಗೆ ಸ್ವಾಧೀನವಾಗಿರುವುದೆಂಬ ಧೈರ್ಯದಿಂದ ಯೋಗೈಶ್ವರ್ಯಗಳನ್ನು ಕೈಗೊಂಡ ಪಕ್ಷದಲ್ಲಿ ಕಾಮಕ್ಕೆ ಅವಕಾಶವನ್ನು ಕೊಟ್ಟಂತಾಗುವುದು. ಈ ಕಾಮವು ತಲೆಯಿಕ್ಕಿದೊಡನೆಯೇ ಕ್ರೋಧ, ಲೋಭ ಮುಂತಾದ ಅರಿಷಡ್ ಅರಿಷಡ್ವರ್ಗಗಳೆಲ್ಲವೂ ತಲೆ ಎಕ್ಕುವವು.
ವ್ಯಭಿಚಾರಿಣಿಯಾದ ಹೆಂಗಸು ತನ್ನ ಕೈ ಹಿಡಿದ ಗಂಡನನ್ನು ವಂಚಿಸಿ ವಿಟನನ್ನು ನಂಬಿ ಅವನ ಮೂಲಕವಾಗಿ ತನ್ನ ಪತಿಯನ್ನೇ ಕೊಲ್ಲಿಸುವಂತೆ ಯೋಗಿಯ ಮನಸ್ಸನ್ನು ಯೋಗಿಯು ಮನಸ್ಸನ್ನು ನಂಬಿದ ಪಕ್ಷದಲ್ಲಿ ಅದು ಅವನನ್ನು ವಂಚಿಸಿ ಕಾಮಾದಿಗಳಿಗೆ ಅವಕಾಶವನ್ನು ಕೊಟ್ಟು ಆ ಮೂಲಕವಾಗಿ ಯೋಗಿಯನ್ನು ಸಂಸಾರದಲ್ಲಿ ಮುಳುಗಿಸಿ ಮೃತಪ್ರಾಯನನ್ನಾಗಿ ಮಾಡುವುದು. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಶೋಕ, ಭಯ ಮುಂತಾದವೆಲ್ಲವೂ ಮನುಷ್ಯನಿಗೆ ಅಂತಃಶತ್ರುಗಳಾದುದರಿಂದ ಅವುಗಳಿಗೆ ಅವಕಾಶ ಕೊಡಬಾರದು. ಐಶ್ವರ್ಯವೆಂಬುದು ಯೋಗ ಸಿದ್ಧಿಯ ಮೂಲಕವಾಗಿ ಬಂದರೂ ಬೇರೆ ಯಾವ ರೀತಿಯಿಂದ ಬಂದರೂ ಅದನ್ನು ಅನುಭವಿಸಬೇಕೆಂಬ ಆಸೆಯಿಟ್ಟರೆ ಅದು ಕರ್ಮ ಬಂಧವನ್ನು ಉಂಟು ಮಾಡುವುದು. ಆದುದರಿಂದ ಈ ಐಶ್ವರ್ಯವು ಅಜ್ಞರಿಗೆ ಆಸೆ ಹುಟ್ಟಿಸಬಹುದೇ ಹೊರತು ಪಂಡಿತನು ಅದನ್ನು ಅಂಗೀಕರಿಸಲಾರನು. ಇದಕ್ಕಾಗಿಯೇ ಋಷಭನು ಆ ಯೋಗ ಸಿದ್ಧಿಯನ್ನು ಅನುಭವಿಸುವುದಕ್ಕೂ ಪಡದೆ ಹೋದನು. ಅವನು ತಾನೇ ಸಮಸ್ತ ಲೋಕಕ್ಕೂ ಅಲಂಕಾರಭೂತನಾಗಿದ್ದಾಗಲೂ ಹಾಸ್ಯಾಸ್ಪದ ವೇಷದಿಂದ ವೇಷದಿಂದ ಹುಚ್ಚನಂತೆಯೂ ಜಡನಂತೆಯೂ ಕಾಣಿಸಿಕೊಳ್ಳುತ್ತಾ ತನ್ನಲ್ಲಿದ್ದ ಭಗವದಂಶವನ್ನು ಮರೆಸಿಟ್ಟುಕೊಂಡಿದ್ದನು. ಕೊನೆಗೆ ಯೋಗೀಶ್ವರರಿಗೆ ದೇಹತ್ಯಾಗದ ರೀತಿಯನ್ನು ತಿಳಿಸಬೇಕೆಂದು ಉದ್ದೇಶಿಸಿ ಜೀವಾತ್ಮನು ಪ್ರಕೃತಿ ಸಂಬಂಧವಾದ ಅಜ್ಞಾನದಿಂದ ತನ್ನ ಸ್ಥಿತಿಯನ್ನೇ ತಾನು ಕಾಣದಿರುವಾಗಲೂ ಪರಮಾತ್ಮನಿಗೆ ಶರೀರವೆಂಬುದನ್ನು ಸಾಕ್ಷಾತ್ಕರಿಸಿಕೊಂಡು ತನ್ನ ಪ್ರಾರಬ್ಧಕವು ತೀರುವ ಕಾಲಕ್ಕೆ ದೇಹವನ್ನು ಬಿಟ್ಟು ಬಿಟ್ಟನು. ಆತನು ದೇಹತ್ಯಾಗ ಮಾಡಿದ ರೀತಿಯನ್ನು ತಿಳಿಸುವೆನು ಕೇಳು. ಆತನು ಸಹಜವಾಗಿ ಶರೀರಾಭಿಮಾನವನ್ನು ಬಿಟ್ಟಿದ್ದರೂ ತನಗೆ ಕರ್ಮವಾಸನೆಯಿಂದ ದೇಹಾಭಿಮಾನವಿರುವಂತೆ ತೋರಿಸಿಕೊಳ್ಳುತ್ತಾ ಭೂಮಂಡಲವನ್ನು ಸುತ್ತುತ್ತಿದ್ದನಷ್ಟೇ. ಹೀಗೆ ಸಂಚಾರ ವಶದಿಂದ ಕೊಂಕಣವೆಂದು, ವೆಂಕ ವೆಂಕಪಟವೆಂದು, ಕುಟಕವೆಂದು ಕರೆಯಲ್ಪಡುವ ದಕ್ಷಿಣ ಕರ್ನಾಟ ದೇಶಕ್ಕೆ ಹೋದನು. ಅಲ್ಲಿ ಕುಟ್ಕಾಚಲವೆಂಬ ಬೆಟ್ಟಕ್ಕೆ ಸಮೀಪದಲ್ಲಿರುವ ಒಂದಾನೊಂದು ಕಾಡಿನಲ್ಲಿ ಸೇರಿ ಬಾಯೊಳಗೆ ಒಂದು ಕಲ್ಲನ್ನಿಟ್ಟುಕೊಂಡು ತಲೆಯನ್ನು ಕೆದರಿ ದಿಗಂಬರನಾಗಿ ಸುತ್ತುತ್ತಿದ್ದನು. ಆ ಕಾಲಕ್ಕೆ ಸರಿಯಾಗಿ ಗಾಳಿಯಿಂದಾಡುತ್ತಿದ್ದ ಒಂದಾನೊಂದು ಬಿದಿರು ಮೆಳೆಯಿಂದ ಕಾಡುಗಿಚ್ಚು ಹುಟ್ಟಿ ಆ ಕಾಡೆಲ್ಲವನ್ನು ಸುಡುತ್ತಾ ಬರುವಾಗ ಆ ಋಷಭನ ದೇಹವು ಇದರಲ್ಲಿ ದಗ್ಧವಾಯಿತು. ರಾಜೇಂದ್ರ, ಮುಂದೆ ಆ ಕೊಂಕಣ ಮುಂತಾದ ದೇಶಗಳಿಗೆ ಅಧಿಪತಿಯಾಗುವ ಅರ್ಹತನೆಂಬ ರಾಜನು ಬ್ರಹ್ಮಚರ್ಯಾದಿ ಚತುರಾಶ್ರಮ ಧರ್ಮಗಳಿಗಿಂತಲೂ ವಿಲಕ್ಷಣವಾದ ಈ ಋಷಭನ ಚರಿತ್ರವನ್ನು ಕೇಳಿ ಈ ವ್ರತಗಳೇ ಶಾಸ್ತ್ರವಿಹಿತಗಳೆಂದು ಭ್ರಮಿಸುವನು. ಈ ನೆವದಿಂದ ವೈದಿಕ ಕರ್ಮಗಳೆಲ್ಲವನ್ನು ಬಿಟ್ಟು ಬಿಡಬಹುದೆಂದು ನಿಶ್ಚಯಿಸಿಕೊಳ್ಳುವನು. ಸರ್ವ ವಿಧದಲ್ಲಿಯೂ ನಿರ್ಭಯವಾದ ಸ್ವಧರ್ಮವನ್ನು ಬಿಟ್ಟು ತಾನು ಋಷಿ ಆ ಋಷಭನಂತೆಯೇ ನಡೆಯುತ್ತಾ ತನ್ನ ಪ್ರಜೆಗಳಿಗೂ ಅದನ್ನೇ ಉಪದೇಶಿಸುವನು.
ಕಲಿಯುಗದಲ್ಲಿ ಅಧರ್ಮವೇ ಹೆಚ್ಚುತ್ತಿರುವುದರಿಂದ ಅನೇಕ ಜನರು ತಮಗೆ ಪ್ರಾರಬ್ಧ ಕರ್ಮದಿಂದ ಉಂಟಾದ ಅಜ್ಞಾನಕ್ಕೆ ವಶರಾಗಿ ವೇದ ನಿಷಿದ್ಧಗಳಾದ ಪಾಷಂಡ ವ್ರತಗಳನ್ನೇ ಹಿಡಿಯುವರು. ಮೊದಲೇ ದೈವಮಾಯೆಯಿಂದ ಮೋಹಿತರಾದ ಆ ಜನರೆಲ್ಲರೂ ಅರ್ಹತನ ಬೋಧೆಯಿಂದ ಮತ್ತಷ್ಟು ಮೋಹಿತರಾಗಿ ತಮ್ಮ ವರ್ಣಾಶ್ರಮ ಧರ್ಮಗಳನ್ನು, ವಿದ್ಯುಕ್ತವಾದ ಶೌಚ ಸಂಧ್ಯಾವಂದನೆ ಮೊದಲಾದವುಗಳನ್ನು ಬಿಟ್ಟು ಬಿಡುವರು. ದೇವತೆಗಳಿಗೆ ಅವಮಾನ ಕಾರಣಗಳಾದ ಕುತ್ಸಿತ ವ್ರತಗಳನ್ನೇ ಹಿಡಿಯುವರು. ಕಲಿದೋಷದಿಂದ ವಿವೇಕಹೀನರಾಗಿ ಸ್ನಾನ ಆಚಮನ ಸದಾಚಾರಗಳೊಂದು ಇಲ್ಲದೆ ತಲೆ ಕೂದಲನ್ನು ಕತ್ತರಿಸಿಕೊಳ್ಳುತ್ತಾ ವೇದವನ್ನು, ಪರಮ ಪುರುಷನನ್ನು, ಭಗವದ್ ಭಕ್ತರನ್ನು ಬಹಳವಾಗಿ ನಿಂದಿಸುತ್ತಾ ಬರುವರು. ವೇದ ಪ್ರಾಮಾಣ್ಯವಿಲ್ಲದೆ ನಿರಾಧಾರವಾದ ಈ ಅರ್ಹತ ಸ್ಮೃತಿಯಲ್ಲಿ ನಂಬಿಕೆಯಿಟ್ಟವರೆಲ್ಲರೂ ಅಂಧ ತಮಸ್ಸೆಂಬ ನರಕದಲ್ಲಿ ಬೀಳುವುದರಲ್ಲಿ ಸಂದೇಹವಿಲ್ಲ. ಆದರೆ ಭಗವದಂಶದಿಂದ ಹುಟ್ಟಿದ ಋಷಭನು ತನ್ನ ನಡತೆಯಿಂದ ಹೀಗೆ ಲೋಕವನ್ನು ವಂಚಿಸಬಹುದೇ? ಅವನು ಈ ಮಾರ್ಗವನ್ನು ಹಿಡಿಯಬೇಕಾದ ಅವಶ್ಯವೇನು ಎಂದು ಕೇಳುವೆಯಾ? ರಜೋಗುಣದಿಂದ ಬುದ್ಧಿ ಕೆಟ್ಟವರಿಗೆ ಮುಯೋಗಚರ್ಯೆ ಎಂಬ ಇದೊಂದು ವಿಧವಾಗಿ ಮೋಕ್ಷೋಪಾಯವನ್ನು ತಿಳಿಸುವುದಕ್ಕಾಗಿಯೇ ಭಗವಂತನು ಋಷಭಾವತಾರವನ್ನೆತ್ತಿ ಹೀಗೆ ನಡೆಸಿರುವನು. ರಾಜ, ಲೋಕದಲ್ಲಿ ಈ ಆ ಋಷಭದೇವನ ಕೀರ್ತಿಯನ್ನು ಕೆಲವು ಶ್ಲೋಕಾರ್ಥಗಳಿಂದ ಹೀಗೆಂದು ಕೊಂಡಾಡುವರು. ಈ ಭೂಮಿಯಲ್ಲಿರುವ ಏಳು ದ್ವೀಪಗಳಲ್ಲಿ ಜಂಬೂದ್ವೀಪವು ಸರ್ವೋತ್ತಮವೆನಿಸಿರುವುದು. ಅದರಲ್ಲಿಯೂ ಒಂಬತ್ತು ಖಂಡಗಳಲ್ಲಿ ಭಾರತ ವರ್ಷವೆಂಬ ಖಂಡವು ಮೇಲೆನಿಸಿರುವುದು. ಅದರೊಳಗಿನ ಜನರೆಲ್ಲರೂ ಋಷಭ ರೂಪದಿಂದ ಅವತರಿಸಿದ ಆ ಭಗವಂತನ ಮಂಗಳ ಚರಿತ್ರಗಳನ್ನು ಯಾವಾಗಲೂ ಹೀಗೆ ಕೊಂಡಾಡುತ್ತಿರುವರು. ಆಹಾ, ಪ್ರಿಯವ್ರತನ ವಂಶವು ಎಷ್ಟು ಪರಿಶುದ್ಧವಾದ ಕೀರ್ತಿಯಿಂದ ಬೆಳಗುತ್ತಿರುವುದು. ಸಾಕ್ಷಾತ್ ಪರಮಪುರುಷನೇ ಇದರಲ್ಲಿ ಋಷಭರೂಪದಿಂದ ಅವತರಿಸಿ ಮೋಕ್ಷ ಕಾರಣವಾದ ಧರ್ಮವನ್ನು ತಾನಾಗಿಯೇ ನಡೆಸಿ ತೋರಿಸಿದಾಗ ಆ ವಂಶದ ಕೀರ್ತಿಯನ್ನು ಹೇಳಬೇಕಾದುದೇನು? ಯಾವನು ಮನೋವೇಗ ಮುಂತಾದ ಯೋಗಶಕ್ತಿಗಳು ತಾವಾಗಿಯೇ ಮೇಲೆ ಬಿದ್ದು ಬಂದರು ಅವೆಲ್ಲವನ್ನು ತ್ಯಜಿಸಿಬಿಟ್ಟನು. ಯಾವನು ತನಗೆ ಬೇಡವೆಂದು ತ್ಯಜಿಸಿಬಿಟ್ಟುದನ್ನು ಪಡೆಯುವುದಕ್ಕಾಗಿ ಮಹಾಯೋಗಿಗಳೆಲ್ಲರೂ ಪ್ರಯತ್ನಿಸುತ್ತಿರುವರು, ಅಂತಹ ಋಷಭದೇವನ ನಿಷ್ಠೆಯನ್ನು ಬೇರೆ ಯಾವ ಯೋಗಿಯು ತಾನೇ ಮನಸ್ಸಿನಿಂದಲಾದರೂ ಅನುಸರಿಸಬಲ್ಲನು ಎಂಬುದೇ ಆ ಶ್ಲೋಕಾರ್ಥವು. ಸಮಸ್ತ ಲೋಕಗಳಿಗೂ ಸಕಲ ವೇದಗಳಿಗೂ ಎಲ್ಲ ದೇವತೆಗಳಿಗೂ ಗೋಬ್ರಾಹ್ಮಣರಿಗೂ ಗುರುವಾದ ಆ ಋಷಭದೇವನ ಚರಿತ್ರವು ಈ ವಿಧವಾದುದು. ಇದನ್ನು ಪಠಿಸಿದ ಮಾತ್ರಕ್ಕೆ ಸಮಸ್ತ ಪಾಪಗಳು ನೀಗುವವು. ಇದು ಸಮಸ್ತ ಮಂಗಳಗಳಿಗೂ ನೆಲೆಯಾದುದು. ಈ ಚರಿತ್ರವನ್ನು ಪ್ರತಿದಿನವೂ ಶ್ರದ್ಧೆಯಿಂದ ಯಾವನು ಕೇಳುವನು, ಯಾವನು ಬೇರೊಬ್ಬರಿಗೆ ಹೇಳುವನು, ಅವನಿಗೆ ಭಗವಂತನಲ್ಲಿ ನಿಶ್ಚಲವಾದ ಭಕ್ತಿಯೋಗ ಉಂಟಾಗುವುದು.
ಅನೇಕ ಪಾಪಗಳಿಗೆ ನೆಲೆಯಾದ ಸಂಸಾರ ದುಃಖಗಳಿಂದ ಪರಿತಪಿಸುತ್ತಿರುವ ಆತ್ಮವನ್ನು ಈ ಭಗವದ್ ಭಕ್ತಿ ಎಂಬ ಅಮೃತ ಸಾಗರದಲ್ಲಿ ಸ್ನಾನ ಮಾಡಿಸಿ ಭಗವದ್ ಗುಣಾನುಭವವೆಂಬ ಮಹದಾನಂದ ಮಹಾನಂದವನ್ನು ಅನುಭವಿಸುತ್ತಿರುವ ವಿವೇಕಿಗಳು ಅನಾಯಾಸವಾಗಿ ಲಭಿಸುವ ಮೋಕ್ಷವನ್ನು ಕೂಡ ಆದರಿಸಲಾರರು. ಅವರು ಯಾವ ವಿಷಯದಲ್ಲಿಯೂ ತನ್ನದೆಂಬ ಅಭಿಮಾನವಿಲ್ಲದೆ ಎಲ್ಲವನ್ನೂ ಭಗವದಧೀನವೆಂದೇ ನೆನೆಸತಕ್ಕವರಾದುದರಿಂದ ಸಮಸ್ತ ಪುರುಷಾರ್ಥಗಳನ್ನು ಹೊಂದಿದಂತೆಯೇ ತೃಪ್ತರಾಗಿರುವರು. ಓ ರಾಜ, ಪಾಂಡವರಾದ ನಿಮಗೂ ಮತ್ತು ಯಾದವರಿಗೂ ಭಗವಂತನು ಸಾಕ್ಷಾತ್ತಾಗಿ ತಾನೇ ರಕ್ಷಕನಾಗಿಯೂ ಗುರುವಾಗಿಯೂ ದೈವವಾಗಿಯೂ ಮಿತ್ರನಾಗಿಯೂ ಕುಲಪತಿಯಾಗಿಯೂ ಇರುವನು. ಹೆಚ್ಚೇಕೆ, ಸಮಯ ಬಂದಾಗ ಕಿಂಕರನಾಗಿಯೂ ಕೆಲಸ ಮಾಡಿರುವನು. ಹೀಗಿದ್ದರೂ ನಿಮ್ಮ ಹಿರಿಯರಾದ ಪಾಂಡವರಿಗಾಗಲಿ ಮತ್ತು ತನ್ನನ್ನು ಎಡಬಿಡದೆ ಧ್ಯಾನಿಸಿದ ಇತರರಿಗಾಗಲಿ ಅವನು ಮೋಕ್ಷವನ್ನು ಕೊಟ್ಟನೇ ಹೊರತು ಭಕ್ತಿಯೋಗವನ್ನು ಕೊಡಲಿಲ್ಲವಷ್ಟೇ. ಆದುದರಿಂದ ಮೋಕ್ಷಕ್ಕಿಂತಲೂ ಭಕ್ತಿಯೋಗವು ದುರ್ಲಭವು. ರಾಜ, ಯಾವನು ಪರಬ್ರಹ್ಮ ರೂಪವಾದ ಆತ್ಮಸ್ವರೂಪವನ್ನು ಎಡಬಿಡದೆ ಅನುಭವಿಸತಕ್ಕ ಮಹಾಲಾಭದಿಂದ ಬೇರೆ ಪುರುಷಾರ್ಥಗಳಲ್ಲಿ ದೃಷ್ಟಿ ಇಡದಿದ್ದನು ಮತ್ತು ಯಾವನು ಪಾಪ ಪ್ರವರ್ತನದಿಂದ ತಮ್ಮ ಶ್ರೇಯಸ್ಸನ್ನೇ ತಾವು ಕಾಣದಿರುವ ಚೇತನರಲ್ಲಿ ಕನಿಕರಗೊಂಡು ಅವರಿಗೆ ನಿರ್ಭಯವಾದ ಆತ್ಮಾನುಭವವೆಂಬ ಮೋಕ್ಷೋಪಾಯವನ್ನು ತೋರಿಸಿಕೊಟ್ಟನು, ಋಷಭ ರೂಪಿಯಾದ ಆ ಪರಮ ಪುರುಷನಿಗೆ ನಮಸ್ಕಾರವು. ಇದು ಆರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.